ನೋಡಿ, ಇಲ್ಲಿ ಕಮಾಲ್ ದಮಾಲ್ ಮಾಲ ಮಾಲ ಮೂಡ್ ಫುಲ್ ಪ್ರಾಸ್ದಲ್ಲಿ ಏನೋ ಆಫರ್ ನಡೀತಾ ಐತೆ, ಏನು ಅಂತ ವಿಚಾರಿಸ್ಕೊಳ್ಳೋಣ ಬನ್ನಿ. ಟಿಫನ್ ಬಾಕ್ಸು, ಲಂಚ್ ಬಾಕ್ಸಿಂದ ಹಿಡಿದು ನಿಮಗೆ bike, refrigerator, TV, air cooler ತುಂಬಾ ಆಫರ್ ಇದೆ ಅಂತ ಹೇಳಿದ್ರೆ, ನಂದು ಲ್ಯಾಪ್ಟಾಪ್ ಪ್ರಾಬ್ಲಮ್ ಆಗಿತ್ತು, ಅದನ್ನು ತೋರಿಸ್ಕೊಂಡು ಹೋಗೋದು ಅಂದ್ಬಿಟ್ಟು ಅಲ್ಲಿ ಬರೋವಾಗ.
15 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ,
5,000 ತನಕ ರೇಂಜ್ ನಮ್ಮ ಹತ್ರ ಇದೆ.
ನೋಡ್ತಾ ಇದ್ದೀರಾ, ಹೋಮ್ ಥಿಯೇಟರು DJ tower ಅಂತ ಹೇಳಿ ಇದರ ನೇಮು, ಮಾಡೆಲ್ ನೇಮ್ ಬಂದು ನೋಡ್ತಾ ಇದ್ದೀರಾ. RGB lighting ಎಷ್ಟು ಫ್ಯಾನ್ಸಿಯಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಅದು. ರೇಡಿಯೋ ಡಿಸೈನ್ ಇರುವಂಥದ್ದು, ವಿಂಟೇಜ್ ಸ್ಟೈಲು, ಟಚ್ ಇಂಟರ್ಫರೆನ್ಸ್ ಇರುವಂಥದ್ದು ನಿಮಗೆ ಇದು. ಅಂದರೆ ಇವಾಗಿನ ಟ್ರೆಂಡ್ಗೆ ಏನಿದೆ, ನಿಮಗೆ ಬ್ರ್ಯಾಂಡೆಡಲ್ಲಿ ಹೋದರೂ ಕೂಡ ಈ ಥರದ್ದು ಸಿಗುವಂಥದ್ದು ಆಪ್ಷನ್ಸ್ಗಳು ಕಷ್ಟ ನಿಮಗೆ. ಹಾಯ್, ಹಲೋ, ನಮಸ್ಕಾರ. ನಾನು ಅರುಣ್ ಕುಮಾರ್. ನೀವು ನೋಡ್ತಾ ಇದ್ದೀರಾ our business youtube channel. ನಾನಿವತ್ತು ಎಲೆಕ್ಟ್ರಾನಿಕ್ಸ್ ಸಂತೆಗೆ ಬಂದಿದ್ದೆ. ಏನಕ್ಕಪ್ಪ ಅಂತ ಹೇಳಿದ್ರೆ, ನಂದು ಲ್ಯಾಪ್ಟಾಪ್ ಪ್ರಾಬ್ಲಮ್ ಆಗಿತ್ತು, ಅದನ್ನು ತೋರಿಸ್ಕೊಂಡು ಹೋಗೋದು ಅಂದ್ಬಿಟ್ಟು ಅಲ್ಲಿ ಬರೋವಾಗ ಇಲ್ಲೊಂದು ಶಾಪ್ ನೋಡಿದೆ, ತುಂಬ ಯುನೀಕಾಗಿ ಒಂದು ಆಫರ್ನ ಡಿಸ್ಪ್ಲೇ ಮಾಡಿದರು. ಅದನ್ನು ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಕಮಾಲ್ ದಮಾಲ್ ಮಾಲ ಮಾಲ ಮೂಡ್ ಫುಲ್ ಪ್ರಾಸ್ದಲ್ಲಿ ಏನೋ ಆಫರ್ ನಡೀತಾ ಐತೆ, ಏನು ಅಂತ ವಿಚಾರಿಸ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್. ನಮಸ್ತೆ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ದಿಲೀಪ್.
ಓಕೆ, ಏನು ಶಾಪ್ ಸರ್ ಇದು?
ನಮ್ಮದು ಇದು mobile accessory shop, KDM brand, only KDM brand ಮಾಡ್ತಾ ಇದ್ದೀವಿ ನಾವು.
Only KDM. ಅಂದರೆ ರೀಟೇಲ್ ಇದೆಯಾ ಇಲ್ಲ ಹೋಲ್ಸೇಲ್ ಮಾತ್ರನಾ ಸರ್ ಇದು?
ನಮ್ಮದು ಬರೀ ಹೋಲ್ಸೇಲ್ ಮಾತ್ರ ಇದೆ ಅಷ್ಟೇ.
ಸ್ನೇಹಿತರೆ, ಇದು ಬರೀ ಹೋಲ್ಸೇಲ್ ಶಾಪ್ ಇದು. ಅಂದರೆ ಆಕ್ಸೆಸರಿ ಶಾಪ್ ಮಡಗುವಂಥವ್ರು ಇಲ್ಲ Mobile ಶಾಪ್ ಇಟ್ಕೊಂಡೋದಕ್ಕೆ ಆಕ್ಸೆಸರೀಸ್ನ ಆ್ಯಡ್ ಮಾಡ್ಕೋತೀವಿ ಎಕ್ಸ್ಟ್ರಾ ರೇಂಜಸ್ನ ಅಂತ ಇರೋದಕ್ಕೆ ಬೇಕಾಗಿರುವಂಥದ್ದು. ಸರ್, ನಿಮ್ಮಲ್ಲಿ ಏನೇನೆಲ್ಲ ಪ್ರಾಡಕ್ಟ್ಸ್ ಇದೆ ಸರ್, ಕ್ಯಾಟಗರೀಸು?
ನಮ್ಮ ಹತ್ರ ತುಂಬ ಎಕ್ಸಸರೀಸ್ನಲ್ಲಿ ಐಟಮ್ ಇದೆ, ನಿಮಗೆ ಬೇಕಾದ್ರೆ ತೋರಿಸ್ತೀನಿ ನೋಡಿ.
Okay
ಇದು ಕಾರ್ಡ್ ರೀಡರ್ ಇದೆ, ಆಮೇಲೆ ಚಾರ್ಜರ್ ಇದೆ, ಆಮೇಲೆ ಕೇಬಲ್ ಇದೆ, ಆಮೇಲೆ ಇದು ಕಾರ್ ಚಾರ್ಜ್ ಇದೆ, ಇದು ಪವರ್ ಬ್ಯಾಂಕ್ ಇದೆ, ಇದು ಏರ್ಬಡ್ಸ್ ಇದೆ.
okay, card reader, charger, okay okay, ಹಾಂ ಹಾಂ. ಏನು ಪ್ರೈಸ್ ರೇಂಜ್ ಇದೆ ಸರ್, ಮಿನಿಮಮ್ ಟು ಮ್ಯಾಕ್ಸಿಮಮ್?
ನಮ್ಮದು 15 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ
5,000 ತನಕ ರೇಂಜ್ ನಮ್ಮ ಹತ್ರ ಇದೆ.
ಸ್ನೇಹಿತರೆ, ನೋಡಿದ್ರಲ್ಲ, 15 ರೂಪಾಯಿಂದ ಹಿಡಿದು 5,000 ರೂಪಾಯಿವರೆಗೂ ಕ್ಯಾಟಗರೀಸ್ ಇದೆ ನಿಮಗೆ. ಪ್ರೈಸ್ ರೇಂಜಸ್ಸು ತುಂಬಾ ಪ್ರಾಡಕ್ಟ್ಸ್ ಇದೆ. ಜಸ್ಟ್ ನಿಮ್ಗೆ ಹೋಗಿ ತೋರಿಸಿದ್ದು ಸಿಂಗಲ್ ಸಿಂಗಲ್ ಕ್ಯಾಟಗರಿ ಅಷ್ಟೇ. ಪ್ರತಿಯೊಂದು ಕ್ಯಾಟಗರಿಯಲ್ಲೂ ನಿಮಗೆ ವೆರೈಟೀಸ್ ಆಫ್ ರೇಂಜಸ್ ಇದೆ ನಿಮಗೆ. ಅದನ್ನು ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡೋದು. ಅದಕ್ಕಿಂತ ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋದು. ಸರ್, KDM company ಎಷ್ಟು ವರ್ಷ ಆಯಿತು ಸರ್ ಕಂಪ್ನಿ ಇದಾಗಿ?
ನಮ್ಮದು 14 ಇಯರ್ಸ್ ಆಯಿತು ಅಂತ.
14 ಇಯರ್ಸ್. ಅಂದರೆ 2011ರಲ್ಲಿ ಸ್ಟಾರ್ಟ್ ಆಗಿರುವಂಥ ಕಂಪನಿ, 2011ರಲ್ಲಿ ಸ್ಟಾರ್ಟ್ ಆಗಿರುವಂಥ ನಿನ್ನೆ ಮೊನ್ನೆ ಕಂಪ್ನಿ ಏನಿಲ್ಲ, 14 ವರ್ಷ ಹಳೆ ಕಂಪ್ನಿ ಸ್ನೇಹಿತರೆ ಇದು.
ಹಾಂ, ಹೌದು ಹೌದು
ಇನ್ನು ನೋಡುವಂಥದ್ರೆ ನಿಮಗೆ ವೆಲ್ ನೌನ್ ಬ್ರ್ಯಾಂಡ್ಸ್ಗಳಲ್ಲಿ ಏನು ಕ್ವಾಲಿಟಿ ಸಿಗುತ್ತೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಪ್ಯಾಕೇಜಿಂಗ್ ಇರ್ಬೋದು. ನಿಮಗೆ ನೋಡ್ತಾ ಇದ್ದೀರಾ, ನೆಕ್ ಬ್ಯಾಂಡ್ಸು, ಇನ್ನೊಂದು ಮತ್ತೊಂದು ಪ್ಯಾಕೇಜಿಂಗ್ಸ್ ಎಲ್ಲ ಪ್ರೀಮಿಯಮ್ ಆಗಿದೆ ನಿಮಗೆ, ಕ್ವಾಲಿಟಿನೂ ಅದೇ ರೀತಿ ಇರುವಂಥದ್ದು. ಸರ್, ನಿಮ್ಮದು ಡಿಸ್ಟ್ರಿಬ್ಯೂಷನ್ಸ್ ಎಲ್ಲೆಲ್ಲಿದೆ ಸರ್ ನಿಮ್ಮದು?
ಸರ್. ನೋಡಿ, ನಮ್ಮದು ಆಲ್ ಕರ್ನಾಟಕದಲ್ಲಿ ನಮ್ಮದು ಡಿಸ್ಟ್ರಿಬ್ಯೂಟರ್ ಇದೆ.
ಓಕೆ
ಬೇಕಂದರೆ ನೀವು ನೋಡ್ಬೋದು, ಇಲ್ಲಿ ಕ್ಯಾಟ್ಲಾಗ್ನಲ್ಲಿ ಇದೆ.
ಓಕೆ ಓಕೆ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಕ್ಯಾಟ್ಲಾಗ್ ನೋಡ್ತಾ ಇರೋಂಗೆ ನಿಮಗೆ ಆಲ್ ಓವರ್ ಕರ್ನಾಟಕ 20+ ಡಿಸ್ಟ್ರಿಕಲ್ಲಿ ಇದು ಡಿಸ್ಟ್ರಿಬ್ಯೂಷನ್ ಇದೆ. ಅದರಲ್ಲೇ ಸೌತ್ ಬೆಂಗಳೂರಲ್ಲಿ ಇರೋದು 7 ಬ್ರಾಂಚಸ್ ಇದೆ. ಅದರಲ್ಲಿ ಇದು SP ರೋಡಲ್ಲಿರುವಂಥದ್ದು ಮೈನ್ ಬ್ರಾಂಚು. ಹೆಡ್ ಆಫೀಸ್ ಬಂದು ಲಾಲ್ಬಾಗಲ್ಲಿರುವಂಥದ್ದು. ಸರ್, ಹೊರಗಡೆ ಬ್ಯಾನರಲ್ಲಿ ಆಫರ್ ಹಾಕಿದಿರಲ್ಲ ಸರ್, ಏನು ಆಫರ್ ಅದು ಇರುವಂಥದ್ದು?
ನಮ್ಮದು ಆಫರ್ ನಡೀತಾ ಇದೆ ನೋಡಿ ಇಲ್ಲಿ.
ಇಲ್ಲಿ 3000ದ ಐಟಮ್ ತೊಗೊಂಡ್ರೆ ನಿಮಗೆ ಲೆನ್ಸ್ ಬ್ಯಾಗ್ ಸಿಗುತ್ತೆ.
ಓಕೆ. ಹಾಂ ಹಾಂ
ಆಮೇಲೆ 6000ದ ಐಟಮ್ಸ್ ತೊಗೊಂಡ್ರೆ ನಿಮಗೆ ಕಾಲೇಜ್ ಬ್ಯಾಗ್ನ ಸಿಗುತ್ತೆ.
ಹಾಂ ಓಕೆ.
ಆಮೇಲೆ 9000 ಐಟಮ್ ತೊಗೊಂಡ್ರೆ ನಮಗೆ ಈ ಸ್ಟೀಲ್ ಟಿಫನ್ ವಾಟರ್ ಬಾಟಲ್ ಸಿಗುತ್ತೆ.
ಹ್ಞೂ ಓಕೆ.
ಆಮೇಲೆ 15,000 ಐಟಮ್ ತೊಗೊಂಡ್ರೆ magic tiffin and casselet set 3 piece ಅದು ಸಿಗುತ್ತೆ.
ಓಕೆ.
ಆಮೇಲೆ 25,000 ಐಟಮ್ ತೊಗೊಂಡ್ರೆ ಟ್ರಾಲಿ ಬ್ಯಾಗ್ ಸಿಗುತ್ತೆ. ಆಮೇಲೆ 35,000 ಐಟಮ್ ತೊಗೊಂಡ್ರೆ ನಾನ್ ಸ್ಟಿಕ್ ಸೆಟ್ ಇದು 5 ಪೀಸ್ದು ಬರುತ್ತೆ, ಅದನ್ನು ಸಿಗುತ್ತೆ.
ಓಕೆ. ಓಕೆ.
ಮಂತದ್ದು ಇದು ಪ್ಲಾನ್ ನಡ್ತಾ ಇದೆ.
ಹ್ಞೂ ಓಕೆ.
ಇದು ಬೇಕಂದರೆ ಇದನ್ನು ತೊಗೊಳ್ಬೋದು. ಇದು 60,000ದ ಐಟಮ್ ಒಂದು ಮಂತ್ಲಿ ತೊಗೊಂಡ್ರೆ, 3 ತಿಂಗಳು ತೊಗೊಂಡ್ರೆ ಇದು ವೋಲ್ಟೇಜ್ ವಾಟರ್ ಡಿಸ್ಪೆನ್ಸರ್ ಸಿಗುತ್ತೆ.
ಹ್ಞೂ ಓಕೆ ಓಕೆ
ಓಕೆ, ಇದು 1 ಲಕ್ಷದ ಐಟಮ್ 3 ತಿಂಗಳು ತೊಗೊಂಡ್ರೆ ಇದು Tv ಸಿಗುತ್ತೆ.
ಓಕೆ.
ಆಮೇಲೆ 1.5 ಲಕ್ಷದ ತೊಗೊಂಡ್ರೆ ಇದು ರಿಫ್ರಿಜರ್ ಆ್ಯಂಡ್ ವೋಲ್ಟೇಜ್ ಏರ್ ಕೂಲರ್ನ ಸಿಗುತ್ತೆ. ಇದು 40 ಲೀಟರ್ದು ಬರುತ್ತೆ.
ಸಾಕು. ನೀವು ನೋಡ್ತಾ ಇದ್ದೀರಾ ಆಫರ್ಗಳು. ನಿಮಗೆ ಸ್ಟಾರ್ಟಿಂಗು ಟಿಫನ್ ಬಾಕ್ಸು, ಲಂಚ್ ಬಾಕ್ಸಿಂದ ಹಿಡಿದು ನಿಮಗೆ bike, refrigerator, TV, air cooler ತುಂಬಾ ಆಫರ್ ಇದೆ. ಸ್ನೇಹಿತರೆ, ಇಲ್ಲೊಬ್ರು ಶಾಪ್ ಓನರ್ ಬಂದಿದ್ದಾರೆ, ಅವ್ರ ಹತ್ರ ಮಾತಾಡೋದ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದೆ ಸರ್ ನೀವಿಲ್ಲಿ?
ಸರ್, ನಾನು 1 ಇಯರಿಂದ ಬರ್ತಾಯಿದ್ದೀನಿ.
1 year. KDM product ನಿಮಗೆ ಯಾವ ಥರ ಅನಿಸಿದೆ ಸರ್?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ಎಲ್ಲ, ಕಸ್ಟಮರು ಯಾವ ಥರ ಸ್ಯಾಟಿಸ್ಫ್ಯಾಕ್ಷನು?
ತುಂಬ ಕ್ವಾಲಿಟಿ ಎಲ್ಲ, ಕಸ್ಟಮರ್ ರಿವ್ಯೂಸ್ ತುಂಬ ಚೆನ್ನಾಗಿದೆ.
ಓಕೆ ಓಕೆ ಸರ್.
KDM ತುಂಬ ಯೂಸ್ ಮಾಡ್ತಾಯಿದ್ದಾರೆ, ಹೆಸರು ತುಂಬ ಚೆನ್ನಾಗಿದೆ ಸರ್.
ಸರ್, ಎಷ್ಟು ಪ್ರಾಡಕ್ಟ್ ತೊಗೊಂಡಿದ್ದೀರಾ ಸರ್ ನೀವು ಇವಾಗ?
6,000 ಪ್ಲಸ್ ತೊಗೊಂಡಿದ್ದೀನಿ.
ಓಕೆ.
ಗಿಫ್ಟ್ ಐಟಮ್ ಕೊಟ್ಟಿದ್ದಾರೆ, ಒಂದು ಬ್ಯಾಗು ಪ್ಲಸ್ ಒಂದು ವಾಟರ್ ಬಾಟ್ಲ್ ಕೊಟ್ಟಿದ್ದಾರೆ ಸರ್.
ಏನು ಗಿಫ್ಟ್ ಕೊಟ್ಟಿದ್ದಾರೆ ಹಂಗೆ ತೋರಿಸ್ಕೊಡಿ ಸರ್.
ಒಂದು ಬ್ಯಾಗ್ ಸರ್, ಬ್ಯಾಗ್ ಕೊಟ್ಟಿದ್ದಾರೆ, ಒಂದು ವಾಟರ್ ಬಾಟ್ಲ್ ಕೊಟ್ಟಿದ್ದಾರೆ.
ಓಕೆ ಸ್ನೇಹಿತರೆ, ನೋಡ್ತಾ ಇದ್ದೀರಾ ಒಂದು ಬ್ಯಾಗು, ಹಾಗೆ ಒಂದು Water bottle.
KDM product ತುಂಬ ಚೆನ್ನಾಗಿದೆ ಸರ್.
ಕಸ್ಟಮರ್ ಡಿಮ್ಯಾಂಡ್ ಇದೆಯಾ ಸರ್? ಒಂದು ಸರಿ ತೊಗೊಂಡವರು KDM product ಮತ್ತೆ ಇದೇ ಪ್ರಾಡಕ್ಟು?
ಮತ್ತೆ ಇದೇ ಪ್ರಾಡಕ್ಟ್ ಕೇಳ್ತಾ ಇದ್ದಾರೆ ಸರ್.
ಓಕೆ.
ಈಗ ಮಾರ್ಕೆಟಲ್ಲಿ ನಾವು ಸೇಲ್ಸ್ ಜಾಸ್ತಿ ಮಾಡಿದ್ದೀರಿ, ತುಂಬ ಚೆನ್ನಾಗಿದೆ ಪ್ರಾಡಕ್ಟ್.
ಓಕೆ, ನೋಡಲ್ಲ ಸ್ನೇಹಿತರೆ, ನಿಮಗೂ ಒಳ್ಳೆ ಮಾರ್ಜಿನ್ ಸಿಗುವಂಥದ್ದು, ನಿಮಗೂ ಪ್ರಾಫಿಟ್ ಆಗಬೇಕು, ಕಸ್ಟಮರ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಮೇಯ್ನ್ ಆಗಿ ಬೇಕಾಗಿರುವಂಥದ್ದು ಅದು ನಿಮಗೆ. ಸ್ನೇಹಿತರೆ, KDM ಬ್ರ್ಯಾಂಡಲ್ಲಿ ಏನೆಲ್ಲ ಪ್ರಾಡಕ್ಟ್ಸ್ ಇದೆ, ಕ್ಯಾಟಗರೀಸ್ ಇದೆ, ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀನಿ, ನೋಡ್ಕೊಂಡು ಹೋಗೋದಾ ಬನ್ನಿ. ಈ ಮೊದಲನೇದಾಗಿ ನೋಡ್ತಾ ಇರ್ಬೋದು ನೀವು pen drives, memory cards, data cables, wired earphones ಇದೆ. ತುಂಬಾ ವೆರೈಟೀಸ್ ಇದೆ ಎಲ್ಲದರಲ್ಲೂ, ಮಲ್ಟಿಪಲ್ ಆಪ್ಷನ್ಸು ನಿಮಗೆ. ಕೇಸಿಂಗ್ಗಳು ನೋಡಿ, ಹಾಗೆ ಪ್ಯಾಕೇಜಿಂಗ್ಗಳು ನೋಡಿ ಎಷ್ಟು ಪ್ರೀಮಿಯಮ್ ಆಗಿದೆ ಅಂದ್ಬಿಟ್ಟು. ಈಗಿನ ಸೋ ಕಾಲ್ಡ್ ಪ್ರೀಮಿಯಮ್ ನೇಮ್ಲಿ ಪ್ರಾಡಕ್ಟ್ಗಳಿಗೂ ಕೂಡ ಈ ರೀತಿಯಾದಂಥ ಪ್ರೀಮಿಯಂ ಕೇಸಿಂಗ್ ಬರೋಲ್ಲ, ಪ್ಯಾಕೇಜಿಂಗ್ ಎಲ್ಲ. ಇನ್ನು ಅಡಾಪ್ಟರ್ಗಳಿದೆ, ಚಾರ್ಜಿಂಗ್ ಅಡಾಪ್ಟರ್ಗಳು. ಹಾಗೆ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಪಾಕೆಟ್ ಡಿಸೈನ್ ಇರುವಂಥದ್ದು. ಅದಾದಮೇಲೆ RGB lighting design ಇದೆ. ಸ್ಪೀಕರ್ಸ್ಗಳು, ಬ್ಲೂಟೂತ್ ಸ್ಪೀಕರು, ಮಲ್ಟಿಪಲ್ ಆಪ್ಷನ್ಸ್ ಇದೆ ನಿಮಗೆ ಸ್ಪೀಕರ್ಸಲ್ಲಿ. ಇನ್ನು ಅಲ್ಲಿಂದ ಬಂತು ಅಂತ ಹೇಳಿದ್ರೆ ಎಲ್ಲ ಮಾಡಲ್ಲು, ಎಲ್ಲ ರೀತಿಯಂಥ ಕಂಪ್ನಿ ಮಾಡಲ್ ಬ್ಯಾಟ್ರೀಸ್ಗಳು ಸಿಗುತ್ತೆ ನಿಮಗೆ KDM ಬ್ರ್ಯಾಂಡಲ್ಲಿ. ನೋಡ್ತಾ ಇದ್ದೀರಾ, ಅಲ್ಲಿ ಡಿಸ್ಕೋಬರ್ ಇದೆ. ಇಲ್ಲಿಂದ ಬಂತು ಅಂತ ಹೇಳಿದ್ರೆ ಕೆಟಲ್ ಬೆಲ್ ಡಿಸೈನು, ರಿಂಗ್ ಡಿಸೈನಲ್ಲಿದೆ, ಸ್ಕ್ವೇರ್ ಡಿಸೈನಲ್ಲಿದೆ ನಿಮಗೆ ಡಿಸ್ಕೋಬರ್ಗಳು ಇರುವಂಥದ್ದು. ಅಲ್ಲಿಂದ ಬಂತು ಅಂತ ಹೇಳಿದ್ರೆ ಹೋಮ್ ಥಿಯೇಟರ್ಸ್ ಕೂಡ ಸಿಗುತ್ತೆ ಅವ್ರ ಹತ್ರ KDM ಬ್ರ್ಯಾಂಡಲ್ಲಿ. ಎಲ್ಲ ಕನೆಕ್ಷನ್ನು ಮಾಡ್ಕೋಬೋದು, ಆಕ್ಸ್ ಕನೆಕ್ಷನ್ನು.
DC connection charger ನೋಡಿ, ಇದು ಬ್ಯಾಟ್ರಿ ಇದಕ್ಕೆ ಡೈರೆಕ್ಟಾಗಿ ಕನೆಕ್ಟ್ ಮಾಡುವಂಥದ್ದು. ಲೈಟ್ ಮತ್ತು ಬ್ಯಾಟ್ರಿ ಚಾರ್ಜರ್ ಎರಡು ಕನೆಕ್ಷನ್ ಇರುವಂಥದ್ದು DC ಇದಕ್ಕೆ. ಸೊ ತುಂಬಾ ವೆರೈಟೀಸ್ ಇದೆ ಇಲ್ಲಿ. ಕ್ವಾಲಿಟಿ ಹೆಂಗಿದೆ ಇವಾಗ? ಕೇಬಲ್ ಕ್ವಾಲಿಟಿ ಎಲ್ಲ ಕಾಮನ್ ಬೇರೆ ಇದರಲ್ಲಿ ಬೇಗ ಹಾಳಾಗೋಗುತ್ತೆ, ಇಲ್ಲ ಆ ಥರ ಇಲ್ಲ. ಮೇಲ್ಗಡೆ ವೈರಿಂಗ್ ಕೇಸಿಂಗ್ ಇರ್ಬೋದು, ಎಲ್ಲ ಸಖತ್ತಾಗಿರುವಂಥದ್ದು, ಎಲ್ಲ ಪ್ರೀಮಿಯಂ ಡಿಸೈನ್ ಇರುವಂಥದ್ದು. ನೀವು ಸೆಲ್ಲರ್ಸ್ಗಳು ಏನಿದ್ದೀರಾ, ಶಾಪ್ ಓನರ್ಸ್ಗಳು, ಆಕ್ಸೆಸರಿ ಶಾಪ್ ಮಾಡಬೇಕು ಅಂತ ಇರೋರು ಬಂದು ಒಂದ್ಸರಿ ನೋಡಿ, ನಿಮಗೂ ಖುಷಿ ಆಗಬೇಕು. ಕಸ್ಟಮರ್ಗಳು ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗಿರುವಂಥದ್ದು ಪ್ರಾಡಕ್ಟ್ಸ್ಗಳು. ಬಂದು ಒಂದ್ಸರಿ ನೀವು ಶಾಪ್ನ ವಿಸಿಟ್ ಮಾಡ್ತು ಅಂತಾರೆ, ನೀವು ಡೈರೆಕ್ಟಾಗಿ ನೋಡ್ಬೋದು ಪ್ರಾಡಕ್ಟ್ಸ್ಗಳು ಏನೆಲ್ಲ ಇದೆ ಅಂತೇಳಿ. ಸರ್ ಇದು ನೆಕ್ ಬ್ಯಾಂಡ್ ಕೊಡಿ ಸರ್. ಇದು
ಎಷ್ಟು ಬೇಕು ಸರ್?
ಈ ನೆಕ್ ಬ್ಯಾಂಡ್ ಇದು
ನಮ್ಮದು ಹೋಲ್ಸೇಲ್ ಇದೆ ರೀ.
ರೀಟೇಲ್ ಕೊಡಲ್ಲ ಅಂತಂತಿದ್ದಾರೆ, ರಿಕ್ವೆಸ್ಟ್ ಮಾಡಿ ಇದು ಮಾಡ್ತಿದ್ದೀನಿ. ನಂದು ಕೂಡ ಬ್ಲೂಟೂತ್ ಹೆಡ್ಸೆಟ್ ಹೋಗಿದೆ, ಒಂದು ಬೇಕಿತ್ತು. ಡಿಸೈನು ನೋಡಿ, ಓಪನ್ ಮಾಡಿದ್ದೀನಿ. ಡಿಸೈನ್ ನೋಡಿ ಎಷ್ಟು ಸಖತ್ತಾಗಿದೆ, ಫುಲ್ ಗ್ಲಾಸಿ ಫಿನಿಷಲ್ಲಿರುವಂಥದ್ದು. ಕೇಬಲ್ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಈ ಕಾಮನ್ ಆಗಿ ನೆಕ್ ಬ್ಯಾಂಡ್ಗಳು ಈ ಪಾಯಿಂಟಲ್ಲಿ ಈ ಪಾಯಿಂಟಲ್ಲಿ ಹೋಗುತ್ತೆ, ಮನೆ ತುಂಬ ಬಿದ್ದಿದೆ ನೆಕ್ ಬ್ಯಾಂಡ್ಗಳು. ಡಿಸೈನು ಸಖತ್ತಾಗಿದೆ, ಒಳ್ಳೆ ಕ್ವಾಲಿಟಿ ಇರುವಂಥದ್ದು, 50 ಅವರ್ಸ್ ಬ್ಯಾಟ್ರಿ ಪ್ಯಾಕಪ್ ಇರುವಂಥದ್ದು. ತಗೋತಾ ಇದ್ದೀನಿ, ರಿಕ್ವೆಸ್ಟ್ ಮಾಡಿ ರೀಟೇಲ್ ಕೊಡಲ್ಲ ಅಂತಿದ್ದಾರೆ, ನಾನು ಬಿಡ್ತಾ ಇಲ್ಲ, ಬೇಕು ಅಂತ ಹಿಂಸೆ ಮಾಡಿ ತಗೋತಾ ಇರುವಂಥದ್ದು. ಇದನ್ನು ಚೆಕ್ ಮಾಡೋದ, ಇದನ್ನು ಯಾವ ಥರ ಬರುತ್ತೆ ಅಂದ್ಬಿಟ್ಟು.
ಕ್ವಾಲಿಟಿ ಚೆನ್ನಾಗಿದೆ ಇದು, ಏನು ಬೇಕಂದ್ರೆ ಮಾತಾಡ್ಬೋದು.
ಎಫೆಕ್ಟ್ ಮಾತ್ರ ಸಕ್ಕದ ಬರ್ತೈತೆ. ಬೇಸ್ ಇರ್ಬೋದು, ಹೈಲು ಮಿಡ್ಸು ಎಲ್ಲ ಸೂಪರಾಗಿದೆ. ಕಿರ್ಚಾಡ್ತಾ ಇದ್ದೀನ ಗುರು ನಾನು. ಸೌಂಡ್ ಎಫೆಕ್ಟ್ ಹೆಂಗೈತೆ ಅಂತಂದರೆ ಹೊರಗಡೆ ಸೌಂಡ್ ಏನೂ ಗೊತ್ತಾಯ್ತಾ ಇಲ್ಲ. ಕ್ವಾಲಿಟಿ ಸೂಪರ್ ಆಗೈತೆ ಸ್ನೇಹಿತರೆ. ನಾನು ಒಂದು ಪೀಸ್ ತಗೋತಾ ಇದ್ದೀನಿ ಇಲ್ಲಾನೆ. ನೋಡ್ತಾ ಇದ್ದೀರಾ ಏನಿದೆ ಬಾಕ್ಸಲ್ಲಿ ಇದು? ಓ ನೋಡಿ, ಒಂದು ಡೈರಿ ಕೂಡ ಇದೆ. ಬರೀ ಬೈಯರ್ಸ್ಗಳಿಗೆಲ್ಲ, ಹೋಲ್ಸೇಲ್ ತಗೊಳ್ಳೋವಂಥವ್ರಿಗೆ, ಇವನ್ ರೀಟೇಲ್ ಕಸ್ಟಮರ್ಗೆ ನೋಡಿ ಇಲ್ಲಿ ತಗೊಳ್ಳೋವಂಥವ್ರಿಗೂ ಕೂಡ ಒಂದು ಡೈರಿ ಇದೆ ಇದರಲ್ಲಿ. ಬೇರೆ ಯಾವ ಬ್ರ್ಯಾಂಡಲ್ಲಿ ಕೊಡ್ತಾರೆ ಸ್ನೇಹಿತರೆ ಈ ಥರ ನಿಮಗೆ? ಬನ್ನಿ KDMನ ಯೂಸ್ ಮಾಡೋದು ಇನ್ಮೇಲೆ ಎಲ್ಲರೂ, ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟು. ಸ್ನೇಹಿತರೆ ನೋಡಿ, ಬಂದು ವೀಡಿಯೋ ಮಾಡೋಕ್ಕೂ ನಮಗೆ ಟೈಮ್ ಇಲ್ಲ, ಅಷ್ಟೊಂದು ಕಸ್ಟಮರ್ಸ್ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇನ್ನೊಬ್ರು ಕಸ್ಟಮರ್ ಬಂದಿದ್ದಾರೆ, ಶಾಪ್ ಓನರು. ಬನ್ನಿ ಅವ್ರನ್ನ ಮಾತಾಡ್ಸೋದ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ದೇವರಾಜು,
ನಿಮ್ಮ ಶಾಪ್ ಎಲ್ಲಿರೋದು ಸರ್?
ಮೈಸೂರು ಬ್ಯಾಂಕ್ ಸರ್ಕಲಲ್ಲಿ.
ಮೈಸೂರು ಬ್ಯಾಂಕ್ ಸರ್ಕಲಲ್ಲಿ. ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದೆ ಸರ್ ಇಲ್ಲಿ?
ನಾವು ಸುಮಾರು ವರ್ಷದಿಂದ, ಒಂದು 8-10 ವರ್ಷದಿಂದ ಬರ್ತಿದ್ದೀವಿ.
8-10 ವರ್ಷದಿಂದ ಬರ್ತಾ ಇದ್ದಾರೆ ಸ್ನೇಹಿತರೆ, ತುಂಬ ಹಳೆ ಕಸ್ಟಮರು. ಸರ್ ಪ್ರಾಡಕ್ಟ್ ಎಲ್ಲ ಹೇಗಿದೆ ಕ್ವಾಲಿಟಿ?
ಪ್ರಾಡಕ್ಟ್ ಚೆನ್ನಾಗಿದೆ ಸರ್, ಒಳ್ಳೆ ಬ್ರ್ಯಾಂಡೆಡ್.
ಆದರೆ ಕಸ್ಟಮರ್ ಇವಾಗ ಬಂದು ತಗೊಳ್ಳುವಂಥವ್ರು ರಿಪೀಟ್ ಇದೇ ಬೇಕು ಅನ್ನೋ ಥರ ಬರ್ತಾರೆ, ಆ ಥರ.
ಹೌದು ಹೌದು ಹೌದು, ಬ್ರ್ಯಾಂಡೆಡ್ ಐಟಮ್ ಥರ ಬರ್ತವೆ.
ಓಕೆ, ಬ್ರ್ಯಾಂಡೆಡ್ ಐಟಮ್ಮು ಅಂದರೆ ಪ್ಯಾಕೇಜಿಂಗ್ ಇವಾಗ ನೀವು ಬೇರೆ ಬ್ರ್ಯಾಂಡೆಡ್ ಐಟಮ್ ಕಂಪೇರ್ ಮಾಡಿದ್ರೆ ಪ್ಯಾಕೇಜಿಂಗ್ ಎಲ್ಲ ಯಾವ ಥರ ಇದೆ ಇದು?
ಸೇಮ್ ಬ್ರ್ಯಾಂಡೆಡ್ ಐಟಮ್ ಹೆಂಗೆ ಪ್ಯಾಕೇಜ್ ಐತೆ ಅದೇ ಥರ ಇರುತ್ತೆ ಎಲ್ಲ.
ಓಕೆ, ನಿಮಗೆ ಪ್ರೈಸ್ ಎಲ್ಲ ರೀಸನಬಲ್ ನಿಮಗೆ?
ಒನ್ ಪೀಸ್ ಹಾಂ ರೀಸ್ನಬಲ್ ಇರುತ್ತೆ. ಡ್ಯಾಮೇಜ್ ಯಾವು ಜಾಸ್ತಿ ಬರೋಲ್ಲ ಐಟಮು, damage ಬರೋದೇ ಇಲ್ಲ ಅಂತೇಳಿ.
Okay okay, thank you sir.
Okay sir, ಓಕೆ.
Sorry disturb ಮಾಡಿದ್ದಕ್ಕೆ.
ಇಲ್ಲ.
ಸರ್ ಕಸ್ಟಮರ್ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಶಾಪ್ ಓನರ್ಸ್ಗಳು. ನಮಗೂ ಗ್ಯಾಪ್ ಗ್ಯಾಪಲ್ಲಿ ಇದು ಮಾಡ್ತಾಯಿದ್ದೀವಿ. ಸರು ಅಷ್ಟೇ, ಓನರು ನಮಗೆ ರೆಸ್ಪಾನ್ಸು ಕಾಮಾಗಿ ಪೇಷನ್ಸಿಂದ ಮಾಡ್ತಿದ್ದಾರೆ. ಇದರಲ್ಲೇ ಗೊತ್ತಾಗಬೇಕು 8-10 ವರ್ಷದಿಂದ ಕಸ್ಟಮರ್ ರೆಗ್ಯುಲರ್ ಬರ್ತಿದ್ದಾರೆ ಅಂದರೆ ಇವು ಸರ್ವಿಸ್ ಯಾವ ರೀತಿ ಇದೆ, ಪ್ರಾಡಕ್ಟ್ ಕ್ವಾಲಿಟಿ ಯಾವ ರೀತಿ ಇದೆ ಅನ್ನೋದು ನಿಮ್ಗೆ ಇದರಲ್ಲೇ ಅರ್ಥ ಆಗುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿ ನೋಡೋದಂಗೆ ಇಲ್ಲಿ ಫಸ್ಟು ಮಾರ್ಚಿಂದನೇ ಸ್ಟಾರ್ಟ್ ಆಗಿರುವಂಥದ್ದು ಆಫರು, ಮೇ ಎಂಡ್ವರೆಗೂ ಇರುವಂಥದ್ದು. ಆಲ್ರೆಡಿ ಒಂದು ಮಂತ್ ಆಲ್ಮೋಸ್ಟ್ ಮುಗಿದೋಯ್ತು ಬಿಡಿ, ಮಾರ್ಚ್ ಮುಗೀತು. ಇನ್ನೇನಿದ್ರು ಏಪ್ರಿಲ್ ಮೇ. ಬೇಗ ಬೇಗ ಬಂದು ಆಫರ್ ಕ್ಲೋಸ್ ಆದ್ರೊಳಗೆ ಪ್ರಾಡಕ್ಟ್ಗಳನ್ನ ಬೇಗ ಬೇಗ ಬಂದು ಬೈ ಮಾಡಿ. ಸ್ನೇಹಿತರೆ, ನೋಡಿದ್ರಲ್ಲ, ದೇವರಾಜ್ ಸರ್ ಇಷ್ಟೆಲ್ಲ ಪ್ರಾಡಕ್ಟ್ ತೊಗೊಂಡಿದ್ದಾರೆ. ತೊಗೊಂಡಿರೋದಕ್ಕೆ ಒಂದು ವಾಟರ್ ಬಾಟಲ್ಲು ಮತ್ತು ಒಂದು ಇನ್ಸುಲೇಟೆಡ್ ಲಂಚ್ ಕಂಟೈನರ್ ಅವ್ರಿಗೆ ಗಿಫ್ಟಾಗಿ ಕೊಟ್ಟಿರುವಂಥದ್ದು. ಸರ್, ಗಿಫ್ಟ್ ಬಂದಿದೆ. ಎಲ್ಲ ಅಂಗಡಿಗಳಲ್ಲಿ ಬರೀ ಶಾಪ್ ಮಾಡ್ತು ಅಂತ ಹೇಳಿದ್ರೆ ಪ್ರಾಡಕ್ಟ್ ಮಾತ್ರ ಕೊಡ್ತಾರೆ. ನಿಮ್ಗೆ ಗಿಫ್ಟ್ ಕೂಡ ಬಂದಿದೆ, ಖುಷಿ ಆಗ್ತಿದೆ ಸರ್?
ಹೌದು. ಹಾಂ, ಖುಷಿ ಇದೆ. ಯಾವಾಗಲೂ ಕೊಡ್ತಾ ಇರ್ತಾರೆ ಜಾಸ್ತಿ ಐಟಮ್.
ನೋಡಿ, ರೆಗ್ಯುಲರ್ ಆಗಿ ಗಿಫ್ಟು ಈ ಥರದ್ದೆಲ್ಲ ಆಫರ್ಸ್ಗಳು ಬರ್ತಾ ಇರುತ್ತೆ. ಹಾಗಾಗಿ KDMಗೆ ಬನ್ನಿ, ಬಂದು ನೋಡಿ ಪ್ರಾಡಕ್ಟ್ಗಳು, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಗಳು, ಕ್ವಾಲಿಟಿ ಪ್ಯಾಕೇಜಿಂಗ್ ಇರುವಂಥ ಪ್ರಾಡಕ್ಟ್ಗಳು ತಗೊಳ್ಳಿ. ನಿಮಗೂ ಖುಷಿ ಆಗುತ್ತೆ, ಕಸ್ಟಮರ್ಗಳಿಗೂ ಖುಷಿ ಆಗುತ್ತೆ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ಕ್ಯಾಟಗರೀಸು KDMಲ್ಲಿ ಎಷ್ಟು ಥರ ಕ್ಯಾಟಗರೀಸು ವೆರೈಟೀಸು ಇದೆ ಅಂದ್ಬಿಟ್ಟು. ವೈರ್ಡ್ ಇಯರ್ಫೋನ್ಸು, ಅದರಲ್ಲೂ ತುಂಬ ಥರ ವೆರೈಟೀಸ್ ಇದೆ. Next memory card, pen drives, data cables ಇರ್ಬೋದು, ವೈರ್ಡ್ ಇಯರ್ಫೋನ್ಸು. ಅಲ್ಲಿಂದ ಬಂತು ಅಂತ ಹೇಳಿದ್ರೆ ನಿಮಗೆ ಚಾರ್ಜಿಂಗ್ ಅಡಾಪ್ಟರು 12 ವ್ಯಾಟ್ಸಿಂದ ಹಿಡಿದು ನಿಮಗೆ 45 ವ್ಯಾಟ್ಸ್ವರೆಗೂ ಇರುವಂಥದ್ದು. ಎಲ್ಲನೂ ಒಳ್ಳೆ ಫೀಚರ್ಸಲ್ಲಿರುವಂಥದ್ದು, ಕ್ವಾಲಿಟೇಟಿವ್ ಪ್ರಾಡಕ್ಟು. ನೀವು ಬಾಕ್ಸಿಂಗ್ ನೋಡ್ಬೋದು, ಇಲ್ಲಾಂದ್ರೆ ಕೇಸಿಂಗ್ ನೋಡ್ತಾ ಇದ್ದೀರಾ ಎಷ್ಟು ಪ್ರೀಮಿಯಮ್ ಆಗಿದೆ ಅಂತ ಅಂದ್ಬಿಟ್ಟು. ಅಲ್ಲಿಂದ ಬಂತು ಅಂತಂದರೆ ನೆಕ್ ಬ್ಯಾಂಡ್ಸ್ಗಳಿದೆ, ತುಂಬಾ ಮಾಡಲ್ಸ್ ಇದೆ ನೆಕ್ ಬ್ಯಾಂಡ್ಸಲ್ಲಿ. Data cables, premium quality data cables, USB ಕೇಬಲ್ಸ್ಗಳಿರುವಂಥದ್ದು. ಅಲ್ಲಿಂದ ಬಂತು ಅಂತ ಹೇಳಿದ್ರೆ ನಿಮಗೆ ಇಯರ್ ಪಾಡ್ಸ್ಗಳಿರ್ಬೋದು, ಬ್ಲೂಟೂತ್ ಸ್ಪೀಕರು, ಹೋಮ್ ಥಿಯೇಟರ್ಸು, ಆಮೇಲೆ ಎಲ್ಲ ಮಾಡಲ್ಸ್ದು ಬ್ಯಾಟ್ರೀಸ್ಗಳು ಸಿಗುತ್ತೆ ನಿಮಗೆ ಇಲ್ಲಿ KDM ಬ್ರ್ಯಾಂಡಲ್ಲಿ. OTG ಇದೆ ಇಲ್ಲಿ, OTG, micro USB. ಹಾಗೆಯೇ ಇವ್ರ ಹತ್ರ ಎಲ್ಲ ಬ್ರ್ಯಾಂಡ್ದು ಟೆಂಪರ್ಡ್ ಗ್ಲಾಸ್ ಕೂಡ ಇದೆ. 9Hವರೆಗೂ ಇರುವಂಥದ್ದು, HD super, 9H, ಎಲ್ಲ ಥರ ಮಾಡಲ್ಸು ಟೆಂಪರ್ಡ್ ಗ್ಲಾಸಲ್ಲಿ ಸಿಗುವಂಥದ್ದು ನಿಮಗೆ. ನೋಡ್ತಾ ಇದ್ದೀರಾ, ಕರ್ವ್ ಡಿಸ್ಪ್ಲೇಗೆ ಬೇಕಾಗಿರುವಂಥದ್ದು ನೋಡಿ, ರೆನೋ ಇರ್ಬೋದು, ಓಪೋ ಬ್ರ್ಯಾಂಡಲ್ಲಿ, ವಿವೋ ಇರ್ಬೋದು, ಸ್ಯಾಮ್ಸಂಗ್ ಇರ್ಬೋದು, ಪ್ರತಿಯೊಂದಕ್ಕೂ ಟೆಂಪರ್ ಗ್ಲಾಸ್ಗಳಿದೆ ಇಲ್ಲಿ. ಹೈ ಕ್ವಾಲಿಟಿ ಟೆಂಪರ್ಡ್ ಗ್ಲಾಸ್ಗಳು ನೀವು ಹೊರಗಡೆ ಮಾರ್ಕೆಟಲ್ಲಿ ಹಾಕ್ಸೋದು ಕಂಪೇರ್ ಮಾಡ್ತು ಅಂತಾರೆ. ಇಲ್ಲಿ ಕೇಸಿಂಗ್ಗಳು ನೋಡ್ಬೋದು ನೀವು, ಇಂಡಿವಿಜುವಲ್ ಕೇಸಿಂಗ್ ಇದೆ ಪ್ರತಿಯೊಂದಕ್ಕೂ. UV ಗ್ಲಾಸ್ಗಳು ಇದೆ ನೋಡಿ ಅಲ್ಲಿ ನಿಮಗೆ ನೋಡ್ತಾ ಇದ್ದೀರಾ. ಇನ್ನು ಅಲ್ಲಿಂದ ಬಂತು ಅಂತ ಹೇಳಿದ್ರೆ ಬ್ಲೂಟೂತ್ ಸ್ಪೀಕರ್ಸು, ತುಂಬಾ ಡಿಸೈನ್ಸ್ ಇದೆ. ರೆಟ್ರೋ ಸ್ಟೈಲಲ್ಲಿ, ಯುನೀಕ್ ಆದಂಥ ಸ್ಟೈಲಲ್ಲಿ ಇರುವಂಥದ್ದು ನಿಮಗೆ ಬ್ಲೂಟೂತ್ ಸ್ಪೀಕರ್ಸ್ಗಳು. ಫಂಕಿ ಡಿಸೈನ್ಸಲ್ಲಿದೆ, ಕಾಂಪ್ಯಾಕ್ಟಲ್ಲಿ ಚಿಕ್ಕದು ಡಿಸೈನಲ್ಲಿದೆ ನಿಮಗೆ ನೋಡಿ. ಆಮೇಲೆ ರೆಟ್ರೋ ಸ್ಟೈಲಲ್ಲಿ, ವಿಂಟರ್ ಸ್ಟೈಲಲ್ಲಿ ನೋಡ್ತಾ ಇದ್ದೀರಾ, ಒಂದು ರೇಡಿಯೋ ಡಿಸೈನಲ್ಲಿ ಇರುವಂಥದ್ದು. ವಿಡಿಯೋ ಸ್ಟಾರ್ಟಿಂಗಲ್ಲಿ ಕೂಡ ತೋರಿಸ್ತಾ ನಿಮಗೆ, ಅಲ್ಲಿ ಕೌಂಟರ್ ಮೇಲೆ ಇಟ್ಟಿದ್ರು. ನನಗಂತೂ ಸಖತ್ ಇಷ್ಟ ಆಯಿತು ಅದು, ರೇಡಿಯೋ ಡಿಸೈನ್ ಇರುವಂಥದ್ದು, ವಿಂಟೇಜ್ ಸ್ಟೈಲು. ಸೊ ನಿಮಗೆ ಯಾವುದೆಲ್ಲ ಬೇಕು ನಿಮಗೆ ಟ್ರೆಂಡಿಯಾಗಿರುವಂಥದ್ದು ಎಲ್ಲ ಥರ ಪ್ರಾಡಕ್ಟ್ಗಳು ನಿಮಗೆ. ಅದಾದಮೇಲೆ ನಿಮಗೆ USB interference system use ಮಾಡುವಂಥವ್ರಿಗೆ ಬೇಕಾಗಿರುವಂಥದ್ದು ಮಲ್ಟಿಪಲ್ USB ಕನೆಕ್ಟರ್ಸ್ಗಳಿದೆ. ಇನ್ನು ಇಯರ್ಪಾಡ್ ನೋಡ್ತಾ ಇದ್ದೀರಾ, ನಿಮಗೆ ಎಷ್ಟು ಥರ ವೆರೈಟೀಸ್ ಇದೆ ನಿಮಗೆ. ಅದರಲ್ಲೂ ಇಲ್ಲೊಂದು ಸ್ಮಾರ್ಟ್ ಪಾಡ್ ಅಂದ್ಬಿಟ್ಟಿದೆ.
ನೋಡ್ತಾ ಇದ್ದೀರಾ, ನಿಮಗೆ ಟಚ್ ಇಂಟರ್ಫರೆನ್ಸ್ ಇರುವಂಥದ್ದು ನಿಮಗೆ ಇದು. ಅಂದರೆ ಇವಾಗಿನ ಟ್ರೆಂಡ್ಗೆ ಏನಿದೆ, ನಿಮಗೆ ಬ್ರ್ಯಾಂಡೆಡಲ್ಲಿ ಹೋದರೂ ಕೂಡ ಈ ಥರದ್ದು ಸಿಗುವಂಥದ್ದು ಆಪ್ಷನ್ಸ್ಗಳು ಕಷ್ಟ ನಿಮಗೆ. ಟಚ್ ಇಂಟರ್ಫೆರೆನ್ಸ್ ಇರುವಂಥದ್ದು ನಿಮಗೆ ಸ್ಮಾರ್ಟ್ ಪಾಡಲ್ಲಿ ಪಾಸ್ ಪ್ಲೇ ಇರ್ಬೋದು, ನೆಕ್ಸ್ಟು ಪ್ರೀವಿಯಸ್ ಸಾಂಗ್ಗಳು ಇದು ಮಾಡ್ಕೊಳ್ಳೋವಂಥದ್ದು, ಜೊತೆಗೆ ಇಯರ್ಫೋನ್ ಸರ್ಚ್ ಮಾಡುವಂಥದ್ದು. ನೀವು ಇವಾಗ ಇಯರ್ಪಾಡ್ ಯೂಸ್ ಮಾಡುವಂಥವ್ರು ನಿಮಗೆ ಎಲ್ಲ ಮಡಗ್ಬಿಟ್ಟಿರ್ತೀರ, ಸಿಗ್ತಾ ಇರಲ್ಲ. ಇವನ್ ಅದನ್ನು ಕೂಡ ನೀವು ಫೋನಲ್ಲಿ ಸರ್ಚ್ ಮಾಡ್ಕೋಬೋದು. ಆ ಥರ ಆಪ್ಷನ್ ಇದೆ ನಿಮಗೆ ಏರ್ಪಾಡಲ್ಲಿ. ಸ್ಟ್ಯಾಂಡ್ಗಳು ನೋಡ್ತಾ ಇದ್ದೀರಾ, ಮಲ್ಟಿಪಲ್ ವೆರೈಟೀಸಲ್ಲಿದೆ ನಿಮಗೆ ಇಲ್ಲಿ, ಬೇರೆ ಬೇರೆ ಟೈಪಲ್ಲಿರುವಂಥದ್ದು. ಡೆಸ್ಕ್ಟಾಪ್ ಸ್ಟ್ಯಾಂಡ್ ಇದೆ, ಕಾರ್ ಸ್ಟ್ಯಾಂಡ್ ಇರುವಂಥದ್ದು, ಬೈಕ್ ಸ್ಟ್ಯಾಂಡ್ ಇರುವಂಥದ್ದು, ಆಮೇಲೆ ಕಾರ್ chargers ಇರುವಂಥದ್ದು. ಅದಾದಮೇಲೆ ಪವರ್ ಬ್ಯಾಂಕ್ಸ್ಗಳು ನೋಡಿ, ನಿಮಗೆ 10,000 mAh, 12,000 mAh, 24,000 mAhವರೆಗೂ ಇರುವಂಥದ್ದು. ಜೊತೆ ನಿಮಗೆ ವೈರ್ಲೆಸ್ ಪವರ್ ಬ್ಯಾಂಕ್ ಕೂಡ ಇದೆ, ನಿಮಗೆ ವೈರ್ಲೆಸ್ ಆಪ್ಷನ್ ಇರುವಂಥದ್ದು. Aux cable, OTG card reader. ಅಲ್ಲಿಂದ ಬಂತು ಅಂತ ಹೇಳಿದ್ರೆ ನಿಮಗೆ ಹೆಡ್ಫೋನ್ಗಳಿರ್ಬೋದು. ಆಮೇಲೆ ಯೂಟ್ಯೂಬರು, ವ್ಲಾಗರ್ಸ್ಗಳು ಇವ್ರಿಗೆಲ್ಲ ಬೇಕಾಗಿರುವಂಥದ್ದು ನಿಮಗೆ ಮೈಕ್ಗಳಿದೆ ನೋಡಿ. ನಿಮಗೆ ವ್ಲಾಗರ್ ಮೈಕ್ಗಳು ವೈರ್ಲೆಸ್ ಇರುವಂಥದ್ದು, ವ್ಲಾಗರ್ ಮೈಕ್ ಇದೆ, ಹೆಡ್ಫೋನ್ಸ್ಗಳಿದೆ. ತುಂಬ ಫಂಕಿ ಡಿಸೈನ್ಸ್ಗಳು, ಪ್ರೀಮಿಯಂ ಡಿಸೈನ್ಸ್ಗಳಲ್ಲಿ ಇರುವಂಥದ್ದು. ತುಂಬಾ ವೆರೈಟಿ ಇದೆ ನಿಮಗೆ. ತೋರಿಸ್ತಾ ಹೋಗ್ತೀವಿ ಅಂತಂದರೆ ನಿಮಗೆ 1 ಅವರ್ ಆದ್ರೂ ಇದನ್ನೇ ತೋರಿಸ್ತಾ ಹೋಗ್ಬೇಕಾಗತ್ತೆ, ಅಷ್ಟೊಂದು ವೆರೈಟೀಸ್ ಇರುವಂಥದ್ದು. ಸೊ ಆಕ್ಸೆಸರೀಸ್ ಶಾಪ್ ಅವರು, Mobile ಶಾಪ್ ಅವರು ಬಂದು ಒಂದ್ಸರಿ ನಿಮಗೆ ವಿಸಿಟ್ ಮಾಡ್ತು ಅಂತ ಹೇಳಿದ್ರೆ KDM ಬ್ರ್ಯಾಂಡಲ್ಲಿ ಏನೆಲ್ಲ ಇದೆ, ವೆರೈಟೀಸ್ ಇರ್ಬೋದು, ಕ್ಯಾಟಗರೀಸ್ ಇರ್ಬೋದು, ನಿಮಗೆ ಇಲ್ಲಿ ನೋಡ್ಬೋದು. ನಿಮಗೆ ಇನ್ನೂ ಬೇರೆ ಬೇರೆ ನೋಡಬೇಕು ನೀವು ಆನ್ಲೈನಲ್ಲಿ ಅಂತಂದರೆ ಇವ್ರದ್ದೇ ಆದ ವೆಬ್ಸೈಟ್ ಕೂಡ ಇದೆ. ಬೇರೆ ಬೇರೆ ಎಲ್ಲ ಕ್ಯಾಟಗರಿಗಳು, ಎಲ್ಲ ಥರ ಪ್ರಾಡಕ್ಟ್ಸ್ಗಳು ನಿಮಗೆ ವೆಬ್ಸೈಟಲ್ಲೇ ನಿಮಗೆ ಸಿಗುತ್ತೆ, ಅಲ್ಲೇ ನೋಡುವಂಥದ್ದು ನೀವು. ಸ್ನೇಹಿತರೆ ನೋಡಿದ್ರಲ್ಲ, ಫುಲ್ ಎಲ್ಲ ಡೀಟೇಲ್ಸು ಕೊಟ್ಟಿದ್ದೀವಿ. ಆಫರ್ ಎಲ್ಲ ಬೇಗ ಬೇಗ ಮುಗ್ದೋಗುತ್ತೆ, ಮೇವರೆಗೂ ಇರೋದು ಎಂಡು. ನಿಮ್ಗೆ ಒಂದು ಫ್ಲ್ಯಾಶ್ ಡ್ರೈವ್ ಬೇಕಿತ್ತು 128 GBದು. ಇಷ್ಟು ಪ್ರಾಡಕ್ಟು ನಾನು ಪರ್ಸ್ನಲಾಗಿ ಬೈ ಮಾಡಿರುವಂಥದ್ದು ನೋಡ್ತಾ ಇದ್ದೀರಾ. ಪ್ಯಾಕೇಜಿಂಗ್ ಮಾತ್ರ ಸೂಪರು, ಪ್ರಾಡಕ್ಟು ಅಷ್ಟೇ, ಪ್ಯಾಕೇಜಿಗಿಂತ ಡಬಲ್ ಸೂಪರು. ಇದರೊಳಗಡೆ ಏನೆಲ್ಲ ಇದೆ ಅಂದ್ಬಿಟ್ಟು ನಾನು ಮನೆಗೆ ಹೋದಾಗ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ ನಾನು ತಗೊಂಡಿರುವಂಥದ್ದನ್ನ. ಅದರಲ್ಲಿ ಈ ಪ್ರಾಡಕ್ಟ್ ಇದೆಯಲ್ಲ, ಸ್ಮಾರ್ಟ್ ಪಾಡು, ಬೆಂಕಿ, ಮಿನಿ ಫೋನ್ ಯೂಸ್ ಮಾಡ್ದಂಗೆ ಆಗುತ್ತೆ, ಅಷ್ಟು ಆಪ್ಷನ್ ಇದೆ ಇದರಲ್ಲಿ ಟಚ್ ಸ್ಕ್ರೀನಲ್ಲಿ. ಇದನ್ನು ನಿನ್ನ ರಿವ್ಯೂ ಮಾಡಿ ತೋರಿಸ್ತೀನಿ ನಿಮಗೆ ಮನೆಗೆ ಹೋದ್ಮೇಲೆ. ಓಕೆ, ಆಕ್ಸೆಸರಿ ಶಾಪು ಹೊಸ್ದಾಗಿ ಮಾಡಬೇಕು ಅಂತಿರೋರು, ಆಲ್ರೆಡಿ ಶಾಪ್ ಇದ್ದು ಎಕ್ಸ್ಟ್ರಾ ಆ್ಯಡ್ ಮಾಡ್ತೀವಿ ಐಟಮ್ಸ್ ಅಂತಿರೋರು, ಆಫರ್ ಬೇಗ ಬೇಗ ಕ್ಲೋಸ್ ಆಗುತ್ತೆ, ಬೇಗ ಬೇಗ ಬಂದು ತಗೊಳ್ಳಿ. ಈವನ್ ವ್ಯೂವರ್ಸು ನೀವು ಅಷ್ಟೇ, ಯಾವ್ದಾದ್ರು Mobile ಶಾಪ್ಗೆ ಹೋಯ್ತು ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ KDM ಪ್ರಾಡಕ್ಟ್ನ ಕೇಳಿ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸು ಒಂದ್ಸರಿ ಟ್ರೈ ಮಾಡಿದ್ರೆ ನೀವೇ ಮತ್ತೆ ಮತ್ತೆ ಟ್ರೈ ಮಾಡ್ತಾ ಇರ್ತೀರಾ. ಈಗಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾರೆಲ್ಲ ಈ ಥರ ಶಾಪ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ಈ ಥರ ಶಾಪ್ ಇರುವಂಥವ್ರು ಇವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಬೇರೆ ನೆಕ್ಸ್ಟ್ ಯಾವುದ್ರ ಮೇಲೆ ನಿಮಗೆ ವೀಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.